ಕಿಂಗ್ ವಿರಾಟ್ Vs ತಲಾ ಧೋನಿ, ಚೆನ್ನೈನಲ್ಲಿ ಬೆಂಗಳೂರು ಕೇಕೆ. IPL ಮಹಾಕಾಳಗದಲ್ಲಿ ಬೆಂಗಳೂರು ಚೆನ್ನೈ ಮಹಾಯುದ್ಧ ಇವತ್ತು ನಡೆಯಲಿದೆ. ಎಸ್, ಇವತ್ತು IPLನ the biggest rivalry Royal Challengers Bengaluru versus Chennai Super Kings ನಡುವೆ ಕಾಳಗ. ಇವತ್ತು 2008ರ ಬಳಿಕ 8 ಬಾರಿ ಚೆನ್ನೈ ಚಪಾಕ್ ಮೈದಾನದಲ್ಲಿ RCBಗೆ ಸೋಲಾಗಿದೆ. ಕಿಂಗ್ ವಿರಾಟ್ ಕೊಹ್ಲಿ ವರ್ಸಸ್ ತಲಾ ಧೋನಿ, ಚೆನ್ನೈನಲ್ಲಿ ಬೆಂಗಳೂರು ಕೇಕೆ. IPL ಮಹಾಕಾಳಗದಲ್ಲಿ ಬೆಂಗಳೂರು ಚೆನ್ನೈ ಮಹಾಯುದ್ಧದಲ್ಲಿ ಗೆಲ್ಲೋದು ಯಾರು ಇವತ್ತು? 17 ವರ್ಷಗಳ ಬಳಿಕ ಚೆನ್ನೈನಲ್ಲಿ ಗೆಲ್ಲುತ್ತಾ ಹಾಗಾದ್ರೆ RCB? ಚೆನ್ನೈನ ಚಪಾಕ್ ಮೈದಾನದಲ್ಲಿ RCB vs CSK fight. Chepauk ಮೈದಾನದ ಇತಿಹಾಸವನ್ನ ನಾವು ಗಮನಿಸಿದ್ರೆ ಬಹಳ ಪ್ರಮುಖವಾಗಿ ಬೆಂಗಳೂರು ವರ್ಸಸ್ ಅಂದ್ರೆ RCB versus Chennai ಅಂತ ಬಂದಾಗ ಅತಿ ಹೆಚ್ಚು ಬಾರಿ ಗೆದ್ದಿದ್ದು CSK. RCB ಕೇವಲ ಒಂದೇ ಒಂದು ಪಂದ್ಯವನ್ನ ಗೆದ್ದಿರೋದು, ಇನ್ನುಳಿದಂತ 8 ಮ್ಯಾಚ್ಗಳನ್ನ ಗೆದ್ದಿರೋದು CSK. ಹಾಗಾಗಿ 70 to 80% ಗೆಲುವು CSK ಪಾಲಾಗಿದೆ. ಆದರೆ 17 ವರ್ಷಗಳ ಸೇಡನ್ನ ತೀರಿಸಿಕೊಳ್ಳುವಂತ ಸಮಯ ಇವತ್ತು. ಹಾಗಾಗಿನೇ ಹೇಳಿದ್ದು ಇವತ್ತು ಬಿಗ್ ರೈವಲ್ರಿ ಅಂತ ಹೇಳಿ. IPL ಮಹಾಕಾಳಗದಲ್ಲಿ ಬದ್ಧ ವೈರಿಗಳು ಯಾರಪ್ಪ ಅಂತ ಅಂದ್ರೆ ಅದು RCB vs CSK. ಎಲ್ಲ ಫ್ಯಾನ್ಸ್ ತುದಿಗಾಲಲ್ಲಿ ನಿಂತ್ಕೊಂಡು ನೋಡುವಂತ ಒಂದು ಮ್ಯಾಚ್ ಇದು. ಅದರಲ್ಲೂ ಬಿಗ್ ಸ್ಟಾರ್ಸ್ ಇರುವಂತ ತಂಡಗಳು, ಒಂದು ಕಡೆ ತಲಾ ಧೋನಿ ಇದ್ದಾರೆ, ಮತ್ತೊಂದು ಕಡೆ ಕಿಂಗ್ ವಿರಾಟ್ ಕೊಹ್ಲಿ ಅವರಿದ್ದಾರೆ. ಹಾಗಾಗಿ ಘಟಾನುಘಟಿಗಳ ನಡುವಿನ ರಣಕಾಳಗ ಇದು. ಇವತ್ತು ಈ ಮ್ಯಾಚ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಆ 17 ವರ್ಷಗಳ ಸೇಡೇನಿದೆಯಲ್ಲ ಅದನ್ನ ತೀರಿಸಿಕೊಳ್ಳುತ್ತಾ ಇವತ್ತು ಗೆಲುವಿನ ಮುಖೇನ RCB ಇವತ್ತು ಗೆಲ್ಲಲೇಬೇಕು RCB ಅಂತ ಹೇಳಿ ಎಲ್ಲರೂ ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಒಂದ್ ಕಡೆ RCB ಈಗ ಮೊದಲಿನ ರೀತಿಯಾಗಿಲ್ಲ, ಬಹಳ ಅದ್ಭುತವಾಗಿದೆ ತಂಡ. ಹಾಗಾಗಿ ಈ ಬಾರಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸದಲ್ಲೂ ಕೂಡ RCB fans ಇದ್ದಾರೆ.